ಪಡುಬಿದ್ರಿ ಮುರುಡಿ ಬ್ರಹ್ಮಸ್ಥಾನದಲ್ಲಿ ಢಕ್ಕೆ ಬಲಿ ಸೇವೆ, ಮುರುಡಿ ಕುಟುಂಬಸ್ಥರ ಸಾರಥ್ಯ. ಪಡುಬಿದ್ರಿಯ ನಾಗಬ್ರಹ್ಮಸ್ಥಾನದಲ್ಲಿ 2 ವರ್ಷಕ್ಕೊಮ್ಮೆ ಢಕ್ಕೆ ಬಲಿ ಸೇವೆ ನಡೆದರೆ, ಆ ವರ್ಷ ತಲಾ ಒಂದು ಢಕ್ಕೆ ಬಲಿ ಸೇವೆ ಹೆಜಮಾಡಿ ಬ್ರಹ್ಮಸ್ಥಾನ ಹಾಗೂ ಮುರುಡಿ ಬ್ರಹ್ಮಸ್ಥಾನದಲ್ಲೂ ನಡೆಯುತ್ತದೆ. ಮುರುಡಿ ಮನೆಯಿಂದ ಭಕ್ತರ ಸಹಕಾರದಿಂದ ಮುರುಡಿ ಬ್ರಹ್ಮಸ್ಥಾನಕ್ಕೆ ಹೊರೆ ಕಾಣಿಕೆ ವಿವಿಧ ವಾದ್ಯ ಘೋಷಗಳೊಂದಿಗೆ ತರಲಾಯಿತು. ಪಡುಬಿದ್ರಿ ಬ್ರಹ್ಮಸ್ಥಾನದಂತೆ ಮುರುಡಿ ಬ್ರಹ್ಮಸ್ಥಾನದಲ್ಲಿ ವಿದ್ಯುತ್ ದೀಪವಾಗಲಿ, ಫೋಟೋ ಕ್ಲಿಕ್ಕಿಸುವುದಾಗಲಿ ಇಲ್ಲಿ ನಿಷೇಧವಲ್ಲ. ಹೊರೆ ಕಾಣಿಕೆಯಲ್ಲಿ ಭಾಗವಹಿಸಿದ ಭಕ್ತರಲ್ಲಿ ಹಿರಿಯರು, ಕಿರಿಯರು, ಮಕ್ಕಳು, ಪುರುಷರು, ಮಹಿಳೆಯರೆನ್ನದೆ ಬಹಳ ಉತ್ಸಾಹದಿಂದ ಪಾಲ್ಗೊಳ್ಳುವುದು ಇಲ್ಲಿನ ವಿಶೇಷದಲ್ಲೊಂದು. ಈ ಬಗ್ಗೆ ಮುರುಡಿ ಕುಟುಂಬದ ಹಿರಿಯರಾದ ನಿವೃತ್ತ ಶಿಕ್ಷಕ ಜಗನ್ನಾಥ ರಾಯರು ಈ ಕ್ಷೇತ್ರದ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಖಡ್ಗೇಶ್ವರಿ ಬ್ರಹ್ಮಸ್ಥಾನದಲ್ಲಿ 2 ವರ್ಷಕ್ಕೊಮ್ಮೆ ಢಕ್ಕೆಬಲಿ ಸೇವೆ ಆಗುವಾಗ ನಮಗೂ ಒಂದು ದಿವಸ ಮುರುಡಿ ಬ್ರಹ್ಮಸ್ಥಾನದಲ್ಲಿ ಸೇವೆ ಮಾಡಲು ಕುಟುಂಬಿಕರಿಗೆ ಅನುಮತಿ ಕೊಡ್ತಾರೆ. ಅದೇ ರೀತಿ ನಾವು ಆ ಸೇವೆಯನ್ನು ಇಲ್ಲಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಅದರ ಉದ್ದೇಶ ಮಧ್ಯಾಹ್ನ ಜ್ಞಾನಮಂದಿರದಲ್ಲಿ ಅನ್ನ ಸಂತರ್ಪಣೆ ಮಾಡಿದ್ದೇವೆ. ಅದೇ ರೀತಿ ನಮ್ಮದು ಮೂರು ಕುಟುಂಬದಲ್ಲಿ ಟರ್ನಿಂಗ್ ಪ್ರಕಾರ ಈ ಹೊರೆ ಕಾಣಿಕೆ ಬರುವಂತಹ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಇವತ್ತು ಇನ್ನೊಂದು ಭಾಗದಿಂದ ಆ ಕಾರ್ಯಕ್ರಮ ಬಂದಿದೆ, ಆಗಿದೆ, ಹೊರೆ ಕಾಣಿಕೆ ಬಂದಿದೆ. ಈಗ ಬ್ರಾಹ್ಮಣ ಯುವಕರೆಲ್ಲ ಊರಿನವರು ಅದನ್ನು ಶೃಂಗಾರ ಮಾಡ್ತಾ ಇದ್ದಾರೆ. ಆ ಬಳಿಕ ಸುಮಾರು 10 ಗಂಟೆಯ ಅಂದಾಜಿಗೆ ಇಲ್ಲಿಯ ಕಾರ್ಯಕ್ರಮ, ರಾತ್ರಿ ತಂಬಿಲದ ಕಾರ್ಯಕ್ರಮ ಶುರುವಾಗುತ್ತದೆ. ಆ ಬಳಿಕ ಒಂದು ಸಾಧಾರಣ ಒಂದು 1.5 ಗಂಟೆ ತನಕ ವಿರಾಮ ಇದ್ದು ಪುನಃ ಮಂಡಲ ಸೇವೆ ಶುರುವಾಗುತ್ತದೆ. ಪ್ರಾತಃ ಕಾಲ ಬಂದ ಭಕ್ತರಿಗೆಲ್ಲ ಪ್ರಸಾದವನ್ನು ಹಂಚುತ್ತಾರೆ. ಮತ್ತು ನಮಗೂ ಕೂಡ ಈ ಕಾರ್ಯಕ್ರಮ ಮಾಡಿದ ಉದ್ದೇಶವನ್ನು ಕೇಳಿ ಅಭಯ ಪ್ರಸಾದ ಕೊಡ್ತಾರೆ. ಈ ರೀತಿ ನಾವು ಸಂಪ್ರದಾಯವನ್ನು ಮುಂದುವರಿಸ್ತಾ ಬರ್ತಾ ಇದ್ದೇವೆ. ನಾನು ಮುರುಳಿ ಕುಟುಂಬದ ಇಲ್ಲಿಯ ಹಿರಿಯನಾಗಿ ಈ ಕಾರ್ಯಭಾರವನ್ನು ಮಾಡ್ತಾ ಇದ್ದೇನೆ. ನನ್ನ ಹೆಸರು ಮುರುಡಿ ಜಗನ್ನಾಥರಾವ್, ನಿವೃತ್ತ ಶಿಕ್ಷಕ.